71J ಬಂದಲಿಂದ 5,000 ಕೋಟಿ ಇದು KKDB. ಒಂದೊಂದು ಕ್ಷೇತ್ರಕ್ಕೆ 50 ಕೋಟಿ, 100 ಕೋಟಿ ದುಡ್ಡು ಬರ್ಲದು. ಅದ್ರ ಜೊತೆಗೆ ಸುಮಾರು ಮಕ್ಕಳಿಗೆ MBBS seat, doctor ಆಗ್ಲತ್ತ, ನೂರಾರು ಮಕ್ಕಳಿಗೆ MBBS seat, jobs. ಹೀಗೆ MLA ಅವರು ಹೇಳಿದ್ರು, 10 ವರ್ಷ ಹಿಂದೆ ಸಿಂಧನೂರಿನಲ್ಲಿ ಯಾವುದೋ ಆಫೀಸ್, ಯಾವುದೋ ಆಫೀಸರ್ ಇಡಬೇಕಾದ್ರೂ ಕಷ್ಟ ಇತ್ತು. ಈಗ ಸುಮಾರು ಆಫೀಸರ್ ಬಂದಿದ್ದಾರೆ. ನಿಜವಾಗ್ಲೂ ಇವತ್ತು ಒಂದು ಒಳ್ಳೆ ರೀತಿಯಿಂದ ಕಾರ್ಯಕ್ರಮ ಆಗಿದೆ. ಈ ಕಾರ್ಯಕ್ರಮದಲ್ಲಿ ಸುಮಾರು ತಾವು ಎಲ್ಲರೂ ಬಂದಿದ್ದಾರೆ, ಪ್ರೆಸ್ ಮೀಡಿಯಾ ಅವರು ಬಂದಿದ್ದಾರೆ. ನಾನು ಮುನ್ಸಿಪಾಲಿಟಿ ಡಿಪಾರ್ಟ್ಮೆಂಟ್ಗೆ ಮಿನಿಸ್ಟರ್ ಆಗಿದ್ದೇನೆ. ನಮ್ಮ ಡಿಪಾರ್ಟ್ಮೆಂಟ್ಲಿಂದ ನಮ್ಮ ಸಿಂಧೂರು MLA ಸಾಹೇಬರು ಏನ್ ಕೇಳಿದ್ದಾರೆ 100% ನಾನು ಅವರಿಗೆ ಕೊಡ್ತೇನೆ ಅಂತ ಹೇಳಿದ್ದೇನೆ. ಮತ್ತೆ 5 ಗ್ಯಾರಂಟಿ ಜೊತೆಗೆ ತಮ್ಮೆಲ್ಲರಿಗೆ ಗೊತ್ತಿದೆ, 5 ಗ್ಯಾರಂಟಿ ಬಗ್ಗೆ ಎಲ್ಲರಿಗೆ ಗೊತ್ತಿದೆ ಏನಿದೆ 5 ಗ್ಯಾರಂಟಿ. ಒಂದು ಐತಿಹಾಸಿಕ ಕಾರ್ಯಕ್ರಮ, ಇಡೀ ದೇಶದಲ್ಲಿ ಈ ತರ ಕಾರ್ಯಕ್ರಮ ಯಾವುದೂ ಇಲ್ಲ. 60,000 ಕೋಟಿ ವರ್ಷಕ್ಕೆ, ಮತ್ತದು ಡೈರೆಕ್ಟ್ ಪೇಮೆಂಟ್, ಯಾರಿಗೆ ಸೆಂಟರ್ನಲ್ಲಿ ಯಾರಿಲ್ಲ, ಡೈರೆಕ್ಟ್ ಆ ಸ್ಕೀಮ್ದು ಬೆನಿಫಿಷರೀಸ್ ಇದೆ. ಅದ್ರ ಜೊತೆಗೆ ಸುಮಾರು ಕಾರ್ಯಕ್ರಮ 40-50 ವರ್ಷದಿಂದ ಬಡವರಿಗೆ ಸಮಸ್ಯೆನಲ್ಲಿ ಇದ್ರು, ಅವರಿಗೆ ಮನೆ ಇದೆ, ಪ್ಲಾಟ್ ಇದೆ, ಆದರೂ ಅವ್ರ ಹತ್ರ ಯಾವುದು ರಿಕಾರ್ಡ್ ಇದ್ದಿಲ್ಲ, ಮುನ್ಸಿಪಾಲಿಟಿನಲ್ಲಿ ಆಗಲಿ CMC ನಲ್ಲಿ ಆಗಲಿ. ಈಗ ಕ್ಯಾಬಿನೆಟ್ ನಲ್ಲಿ ಮುಖ್ಯಮಂತ್ರಿಯವರು ನಮ್ಮ ರಿಕ್ವೆಸ್ಟ್ ಮೇಲೆ ಒನ್ ಟೈಮ್ ಸೆಟಲ್ಮೆಂಟ್, 40 ವರ್ಷದಿಂದ ಬಡವರು ಬ್ರೋಕರ್ ಕೈ ಆಗ್ಲಿ ಏನೋ ಕಡಿಮೆ ಸೈಟ್ ಇದೆ ಅಂತ ಸಿಕ್ಕಾಕ್ಬಿಟ್ಟು ಮನೆ ಕಟ್ಬಿಟ್ಟಿದ್ದಾರೆ. ರೂಲ್ಸ್ ರೆಗ್ಯುಲೇಷನ್ ಯಾವುದು ಫಾಲೋ ಮಾಡಿಲ್ಲ. ಆ 40 ವರ್ಷದ ಸೆಟಲ್ಮೆಂಟ್ ಒನ್ ಟೈಮ್ ಸೆಟಲ್ಮೆಂಟ್ ಅಂತ ಎ ಖಾತಾ ಬಿ ಖಾತಾ ಕೊಡ್ಬೇಕಂತ ತೀರ್ಮಾನ ತಗೊಂಡು ಅದು ಆದೇಶ ಆಗಿದೆ. ಎಲ್ಲರಿಗೆ ಅದರಿಂದ ಸುಮಾರು ಬೆನಿಫಿಟ್ ಇದೆ. ಮತ್ತೆ ಸುಮಾರು ಜನ ಬಂದು ರಿಕ್ವೆಸ್ಟ್ ಮಾಡಿದ ಮೇಲೆ 3 ತಿಂಗಳು ಏನೋ ಎಕ್ಸ್ಟೆಂಡ್ ಟೈಮ್ ಕೊಟ್ಟಿದ್ದಾರೆ. ಇನ್ನ ಯಾರು ಬಿಟ್ಟು ಹೋಗಿದ್ದಾರೆ ಅವರಿಗೆ ಒಂದ್ಸಲ ಸೆಟಲ್ಮೆಂಟ್ ಮಾಡಬೇಕಂತ ತಮ್ಮೆಲ್ಲರಿಗೆ ನಾನು ಹೇಳ್ತೇನೆ. ಮತ್ತೆ ನಿಜವಾಗ್ಲೂ ವಾಟರ್ ಸಲಗೆ ಕ್ಲಿಯರ್ ಕಟ್ ಹೇಳಿದ್ದಾರೆ, ಯಾವ ಡಿಸ್ಟಿಕ್ ಆಗಲಿ ಯಾವುದು ಕ್ಷೇತ್ರ ಆಗಲಿ CMC TMC ಅಲ್ಲಿ ಒಳ್ಳೆ ನೀರು, ಪ್ಯೂರಿಟಿ ನೀರು ವ್ಯವಸ್ಥೆ ಮಾಡಬೇಕು, ಇಮ್ಮಿಡಿಯೇಟ್ ನೀವು ಕೊಡ್ಬೇಕಂತ ಸುಮಾರು ಸಲ ಎಲ್ಲ ಆಫೀಸರ್ ಜೊತೆಗೆ ಮಿನಿಸ್ಟರ್ ಜೊತೆಗೆ ಮೀಟಿಂಗ್ ಮಾಡಿ ಅವ್ರು ಹೇಳಿದ್ದಾರೆ. ಮತ್ತೆ ಎಸ್ಪೆಷಲಿ ಸಿಂಧನೂರಿನಲ್ಲಿ ಒಂದೇ ಸಲ 30 ಕೋಟಿ ನೀರು ಸಲಕ್ಕೆ ಕೊಡ್ಬೇಕಂದ್ರು MLA ಸಾಹೇಬರಿಗೆ ಮುಖ್ಯಮಂತ್ರಿಯವರು 25 ಕೋಟಿ ಸ್ಪೆಷಲ್ ಫಂಡ್ ಕೊಟ್ಟಿದ್ರು. ಸುಮಾರು MLA including ನಾನು ಇದ್ದೇನೆ. ಆ 25 ಕೋಟಿನಲ್ಲಿ ನಾವು ಎಲ್ಲ ಬೇರೆ ಬೇರೆಗೆ 2 ಕೋಟಿ, 3 ಕೋಟಿ, 5 ಕೋಟಿ ಅಂತ ಡಿವೈಡ್ ಮಾಡಿದ್ರು. ಆದರೂ ಇಲ್ಲಿ ಸಿಂದ್ರೂನಲ್ಲಿ ಆ ತರ ಮಾಡಿಲ್ಲ. ಬರೇ ಇದು ನೀರಿನ ಸಲ ಕೊಡ್ಬೇಕಂತ ಇನ್ನ 5 ಕೋಟಿ.